ಜನ್ಮಜಾತಕದಲ್ಲಿ ಗುರುವಿನ ಬಲ ಬಂತು ಆದಾಗ ನಮಗೆ ಬಲ ಬಂದಂತೆ, ಗುರುವಿನ ಅನುಗ್ರಹವನ್ನು ಪಡೆದಾಗ ಅದು ಗುರು ಬಲ ಬಂದಂತೆ. ಮಿಥುನ ರಾಶಿಯವರಿಗೆ 11ನೇ ಮನೆಯಲ್ಲಿ ಗುರು ಇದ್ದಾನೆ, ಆದ್ದರಿಂದ ಪೂರ್ಣ ಗುರುಬಲ ಇದೆ. ತುಲಾ ರಾಶಿಯವರಿಗೆ ಸಂಪೂರ್ಣ ಗುರುಬಲ ಇದೆ. ಸಪ್ತಮದಲ್ಲಿ ಗುರು ಇದ್ದು ಪೂರ್ಣ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾನೆ, ಕೇಂದ್ರಾಧಿಪತ್ಯ ಯೋಗ. ಧನು ರಾಶಿಯವರಿಗೆ ಪಂಚಮದಲ್ಲಿ ಗುರು ಇರುವುದರಿಂದ ಗುರುಬಲ ಚೆನ್ನಾಗಿದೆ, ಪೂರ್ಣ ಗುರುಬಲ ಇದೆ, ದೈವಾನುಕೂಲ ಚೆನ್ನಾಗಿದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಆತ್ಮೀಯರೇ, ನಾವು ಗುರುಬಲವನ್ನು ನಂಬುತ್ತೇವೆ. ಪ್ರತಿಯೊಬ್ಬ ವ್ಯಕ್ತಿಗೂ ಸಹಿತವಾಗಿ ಗುರುಬಲ ಅತೀ ಮುಖ್ಯವಾಗಿರ್ತಕ್ಕಂತಹದ್ದು. ಗುರುವಿನ ಬಲ ಬೇರೆ, ಗುರುಬಲ ಬೇರೆ. ಜನ್ಮಜಾತಕದಲ್ಲಿ ಗುರುವಿನ ಬಲ ಬಂತು ಆದಾಗ ನಮಗೆ ಬಲ ಬಂದಂತೆ, ಗುರುವಿನ ಅನುಗ್ರಹವನ್ನು ಪಡೆದಾಗ ಅದು ಗುರು ಬಲ ಬಂದಂತೆ. ಗುರುಬಲ ಇಲ್ಲದೆ ಹೋದಾಗ ಗುರು ಶಾಂತಿಯನ್ನು ಮಾಡುವುದರ ಮೂಲಕವಾಗಿ ಗುರುವಿನ ಬಲವನ್ನು ತಂದುಕೊಳ್ಳುವಂತೆ, ಅಥವಾ ಗುರುವಿನ ಸನ್ನಿಧಾನಕ್ಕೆ ಹೋಗಿ ಗುರುವಿನ ಮಂತ್ರಾಕ್ಷತೆಯನ್ನು ಸ್ವೀಕಾರ ಮಾಡಿದಾಗಲೂ ಗುರುವಿನ ಬಲ ಬಂದಂತೆ. ಗುರುಬಲ ಬರ್ಲಿಕ್ಕೆ ಹಲವು ಮಾರ್ಗ ಇದೆ. ಆದರೆ ಜಾತಕದಲ್ಲಿ ಯಾರಿಗೆ, ಯಾವ ರಾಶಿಯವರಿಗೆ ಈ ವರ್ಷ ಗುರುಬಲ ಇದೆ ಹೇಳುವಂತಹದ್ದನ್ನು ನಾವು ತಿಳಿದುಕೊಳ್ಳಬೇಕು. ನೋಡಿ, ಗುರು ಸಾಧಾರಣವಾಗಿ 2ನೇ ಮನೆಯಲ್ಲಿ, 5ನೇ ಮನೆಯಲ್ಲಿ, 7ನೇ ಮನೆಯಲ್ಲಿ, 9ನೇ ಮನೆಯಲ್ಲಿ ಮತ್ತು 11ನೇ ಮನೆಯಲ್ಲಿ ಇಷ್ಟು ಸ್ಥಾನದಲ್ಲಿದ್ದಾಗ ಪೂರ್ಣ ಗುರುಬಲ ಇರ್ತದೆ. ಈಗ ಮೇಷರಾಶಿಯವರಿಗೆ ನಾವು ಉದಾಹರಣೆಗೆ ತೆಗೆದುಕೊಂಡ್ರೆ, ಮೇಷರಾಶಿಯವರಿಗೆ ಈಗ ಜನ್ಮರಾಶಿಯಲ್ಲೇ ಗುರು ಇದ್ದಾನೆ. ಜನ್ಮರಾಶಿಯಲ್ಲಿ ಗುರು ಇದ್ದಾಗಲೂ ಕೇಂದ್ರ ಬಲ ಇರ್ತದೆ, ಆದ್ದರಿಂದ ಮಧ್ಯಮ ಬಲ ಅಂತ ಹೇಳ್ಬೋದು, ಪೂರ್ಣ ಬಲ ಅಲ್ಲ. ವೃಷಭ ರಾಶಿಯವರಿಗೆ 12ನೇ ಮನೆಯಲ್ಲಿ ಗುರು ಇರುವುದರಿಂದ ಗುರುಬಲ ಇಲ್ಲವೇ ಇಲ್ಲ. ಮಿಥುನ ರಾಶಿಯವರಿಗೆ 11ನೇ ಮನೆಯಲ್ಲಿ ಗುರು ಇದ್ದಾನೆ, ಆದ್ದರಿಂದ ಪೂರ್ಣ ಗುರುಬಲ ಇದೆ. ಮಂಗಲ ಕಾರ್ಯವನ್ನು ಮಾಡಿಕೊಳ್ಳುವವರಿಗೆ ಮೇ ತಿಂಗಳದವರೆಗೆ ಅವಕಾಶ. ಮಂಗಲ ಕಾರ್ಯವನ್ನು ಮಾಡಿಕೊಳ್ಳುವವರಿಗೆ ಮೇ 1ನೇ ತಾರೀಕಿನ ಒಳಭಾಗದಲ್ಲಿ ಅವಕಾಶ ಇದೆ. ಆಮೇಲೆ ಗುರು ಅಸ್ತನಾಗ್ತಾನೆ. ಕರ್ಕಾಟಕ ರಾಶಿಯವರಿಗೆ 10ನೇ ಮನೆಯಲ್ಲಿ ಗುರು ಇರುವುದರಿಂದ ಅರ್ಧ ಬಲ, ಪೂರ್ಣ ಬಲ ಅಲ್ಲ, ಅರ್ಧ ಬಲ ಇದೆ. ಹಾಗಂತ ಗಜಕೇಸರಿ ಯೋಗ ನಡೀತಾ ಇದೆ, ಶುಭ ಇದೆ. ಸಿಂಹರಾಶಿಯವರಿಗೆ ಭಾಗ್ಯದಲ್ಲಿ ಗುರು ಇರುವುದರಿಂದ ಒಳ್ಳೆಯ ಕಾಲ, ಭಾಗ್ಯದ ಕಾಲ, ಭಾಗ್ಯೋದಯದ ಕಾಲವಾಗಿರ್ತಕ್ಕಂಥದ್ದು. ಸ್ತ್ರೀಯರಿಗೆ ಸೌಭಾಗ್ಯದ ಕಾಲವಾಗಿದೆ. ಮಂಗಲ ಕಾರ್ಯವನ್ನು ಮಾಡಿಕೊಳ್ಳುವವರಿಗೆ ಅನುಕೂಲದ ಕಾಲವಾಗಿರ್ತಕ್ಕಂಥದ್ದು ಈ ಸಂದರ್ಭ. ಕನ್ಯಾ ರಾಶಿಯವರಿಗೆ ಅಷ್ಟಮದ ಗುರು ಆದ್ದರಿಂದ ಗುರುಬಲ ಇಲ್ಲ, ಸಾಕಷ್ಟು ತೊಂದರೆ. ತುಲಾ ರಾಶಿಯವರಿಗೆ ಸಂಪೂರ್ಣ ಗುರುಬಲ ಇದೆ. ಸಪ್ತಮದಲ್ಲಿ ಗುರು ಇದ್ದು ಪೂರ್ಣ ದೃಷ್ಟಿಯಲ್ಲಿ ನೋಡ್ತಾ ಇದ್ದಾನೆ, ಕೇಂದ್ರಾಧಿಪತ್ಯ ಯೋಗ. ಆದ್ದರಿಂದ ಪೂರ್ಣ ಗುರುವಿನ ಫಲ ಇರತಕ್ಕಂತಹದ್ದಿದೆ ತುಲಾ ರಾಶಿಯವರಿಗೆ. ಮಂಗಲ ಕಾರ್ಯವನ್ನು ಮಾಡಿಕೊಳ್ಳಿಕ್ಕೆ ಅನುಕೂಲ, ನೀವು ಷೋಡಶ ಸಂಸ್ಕಾರಕ್ಕೂ ಅನುಕೂಲ ಇರತಕ್ಕಂತಹದ್ದು. ಇನ್ನು ವೃಶ್ಚಿಕ ರಾಶಿಯವರಿಗೆ 6ನೇ ಮನೆಯಲ್ಲಿದ್ದರಿಂದ ಅಷ್ಟೇನೂ ಶುಭ ಅಲ್ಲ. 6ನೇ ಮನೆಯಲ್ಲಿ ಗುರು ಅಷ್ಟು ಶುಭ ಅಲ್ಲ. ಧನು ರಾಶಿಯವರಿಗೆ ಪಂಚಮದಲ್ಲಿ ಗುರು ಇರುವುದರಿಂದ ಗುರುಬಲ ಚೆನ್ನಾಗಿದೆ, ಪೂರ್ಣ ಗುರುಬಲ ಇದೆ, ದೈವಾನುಕೂಲ ಚೆನ್ನಾಗಿದೆ, ಮಂಗಲ ಕಾರ್ಯವನ್ನು ಮಾಡಿಕೊಳ್ಳುವವರಿಗೆ ಅನುಕೂಲ ಇದೆ. ಯಾವುದಾದ್ರೂ ಭೂಮಿ ತೆಗಿಬೇಕು, ಮನೆ ಕಟ್ಟಬೇಕು ಇತ್ಯಾದಿ ಯೋಚನೆಗಳಿದ್ರೂ ಅದರಿಂದಲೂ ಅನುಕೂಲವಾಗುವಂತಹ ಸಾಧ್ಯತೆಗಳು ಸಾಕಷ್ಟಿದೆ. ಇನ್ನು ಮಕರ ರಾಶಿಯವರ ಬಲವನ್ನು ನೋಡುವಾಗ 4ನೇ ಮನೆಯಲ್ಲಿ ಗುರು ಇದ್ದಾನೆ ಅಂದಾಗ ಅರ್ಧ ಬಲವೇ ಹೊರತು ಪೂರ್ಣ ಬಲ ಅಲ್ಲ. ಮೇ 1ನೇ ತಾರೀಕಿನ ನಂತರದಲ್ಲಿ ಪೂರ್ಣ ಬಲ ಬರ್ತದೆ. ಇನ್ನು ಕುಂಭರಾಶಿಯ ಫಲವನ್ನು ನೋಡುವಾಗ 3ನೇ ಮನೆಯಲ್ಲಿ ಗುರು ಆಯಿತು, ಗುರುವಿನ ಬಲ ಇಲ್ವೇ ಇಲ್ಲ. 4ಕ್ಕೆ ಹೋಗ್ತಾನೆ ಮುಂದೆ, 4ರಲ್ಲೂ ಇಲ್ಲ, 5ಕ್ಕೆ ಹೋಗಬೇಕು, ಅಂದರೆ 2025ನೇ ಇಸ್ವಿ ಏಪ್ರಿಲ್ ಕಳೀಬೇಕು. ತದನಂತರ ಕುಂಭರಾಶಿಯವರಿಗೆ ಗುರುಬಲ ಬರ್ತದೆ. ಮೀನರಾಶಿಯವರಿಗೂ ಎರಡನೇ ಮನೆಯಲ್ಲಿ ಗುರು ಇದ್ದಾನೆ, ಧನಸ್ಥಾನದಲ್ಲಿ ಪೂರ್ಣ ಗುರುಬಲ ಇದೆ. ಹೀಗಾಗಿ ಅವರಿಗೂ ಮಂಗಲ ಕಾರ್ಯ ಎಲ್ಲ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಒಟ್ಟಾರೆ ಪೂರ್ಣ ಗುರುಬಲ ಇರುವಂತಹ ರಾಶಿಯವರು ಮಂಗಲ ಕಾರ್ಯ ಇತ್ಯಾದಿಗಳನ್ನು ಮಾಡಿಕೊಂಡಾಗ ನಿಮಗೆ ಅನುಕೂಲತೆಗಳು ಜಾಸ್ತಿ ಆಗುವಂತಹ ಸಾಧ್ಯತೆ ಇದೆ. ಗುರುಬಲ ಅತಿ ಮುಖ್ಯ ಅಲ್ವೇ? ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇಂಗ್ರಿಗೋ ಸ್ವರಾಮಿ ಅಂತ ಹೇಳ್ತೇವೆ ನಾವು. ಅಲ್ಲಿ ದೈವಬಲ ಗುರುಬಲ ಇವೆರಡೂ ಇದೆ ಅಂತಾದ್ರೆ ಮನುಷ್ಯನ ಏಳಿಗೆಗೆ ಯಾವ ಯಾವ ಹಂಗೂ ಇಲ್ಲ, ಯಾರ ಹಂಗೂ ಇಲ್ಲ. ಆ ರೀತಿಯಲ್ಲಿ ಏಳಿಗೆ ಆಗಲಿಕ್ಕೆ ಸಾಧ್ಯತೆ ಇದೆ. ಗುರುಬಲವನ್ನು ಅವಲಂಬಿಸಿ ಗುರುವಿನ ಮೇಲೆ ಶ್ರದ್ಧೆ ಇಡಿ, ಕೆಲಸ ಕಾರ್ಯಗಳು ಸುರುಳಿತವಾಗ್ತದೆ, ಶುಭವಾಗುತ್ತೆ, ಮಂಗಳವಾಗುತ್ತೆ.